ದೋಸೆ ಜೊತೆ ತಿನ್ಬೋದು, ಚಪಾತಿ, ಅನ್ನ, ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು ನೀವು. ತುಂಬ ಚೆನ್ನಾಗಾಗುತ್ತೆ.
Hi friends, welcome to Kundapura Henmakla Lifestyle.
Hi friends, ಇವತ್ತೊಂದು ಸ್ಪೆಷಲ್ ರೆಸಿಪಿ ಮಾಡಲಿಕ್ಕಂತ ಹೊರಟಿದ್ದೇನೆ. ನೋಡಿ, ಇದು ನೋಡಿದ್ರೆ ನಿಮಗೆ ಏನಂತ ಅನ್ನಿಸ್ತಾ ಇದೆ, ಶುಂಠಿ ಹಾಗೇನೇ ಇದೆ, ಬಟ್ ಇದು ಶುಂಠಿ ಅಲ್ಲ, ಇದಕ್ಕೆ ಮಾವಿನ ಶುಂಠಿ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ mango ginger ಅಂತ ಸಹ ಹೇಳ್ತಾರೆ. ಇದು ಸೇಮ್ ನೋಡ್ಲಿಕ್ಕೆ ಶುಂಠಿ ಥರ ಇದ್ದರೂ ಸಹ ಟೇಸ್ಟ್ ಅಥವಾ ಸ್ಮೆಲ್ ನೋಡಿದರೆ ನಿಮಗೆ ಸೇಮ್ ಮಾವಿನಕಾಯಿ ಸ್ಮೆಲ್ಲೇ ಇರ್ತದೆ. ಹಾಗೆಯೇ ಇದರ ಎಲೆ ಸಹ ನೋಡಿದ್ರು ನಿಮ್ಗೆ ಹೇಗೆ ಇರ್ತದೆ ಅಂತ ಹೇಳಿದ್ರೆ, ಅರಿಶಿನ ಎಲೆ ಹೇಗಿರ್ತದೆ ಸೇಮ್ ಅದರ ಹಾಗೇನೆ ಇದರ ಎಲೆ ಸಹ ಇರ್ತದೆ. ಅರಿಶಿನ ಎಲೆದು ಕಡುಬು ಮಾಡ್ತಾರೆ, ಆದರೆ ಈ ಒಂದು ಮಾವಿನ ಶುಂಠಿ ಎಲೆಯಿಂದ ಕಡುಬನ್ನು ಮಾಡಲ್ಲ. ಯಾಕೆ ಅಂತ ಹೇಳಿದರೆ ಸೊ ಅದರಿಂದ ಕಡುಬು ಮಾಡಿದರೆ ಸ್ವಲ್ಪ ಕಹಿ ಬರ್ತದೆ ಅಂತ ಹೇಳಿ, ಹಾಗಾಗಿ ಎಲೆಯನ್ನು ಕಡುಬೆಲ್ಲ ಮಾಡಲಿಕ್ಕೆ ಯೂಸ್ ಮಾಡೋದಿಲ್ಲ. ಆದರೆ ಈ ಶುಂಠಿ ಏನಿದೆ ಇದನ್ನು ತುಂಬ ಐಟಮ್ಸನ್ನೆಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ. ಇದರಿಂದ ಚಟ್ನಿ ಮಾಡ್ಬೋದು, ಉಪ್ಪಿನಕಾಯಿ ಮಾಡ್ಬೋದು, ತೊಕ್ಕು ಮಾಡ್ಬೋದು, ಸೊ ಬರ ಬೇರೆ ಬೇರೆ ತಂಬುಳಿ ಸಹ ಮಾಡ್ತಾರೆ ಇದರಿಂದ. ಸೊ ಇವತ್ತು ನಾನು ಒಂದು ಸ್ಪೆಷಲ್ ಏನು ಇದಿಷ್ಟರಲ್ಲಿ ಯಾವುದೋ ಒಂದು ಐಟಮ್ ಮಾಡ್ತಾ ಇದ್ದೇನೆ. ಇದು ಮಾಡಲಿಕ್ಕೆ ಮೊದಲು ಚೆನ್ನಾಗಿ ಶುಂಠಿಯನ್ನು ತೊಳ್ಕೊಳ್ಬೇಕು. ಯಾಕೆ ಅಂತ ಹೇಳಿದರೆ ಮಣ್ಣೆಲ್ಲ ಇರ್ತದೆ. ಆಲ್ರೆಡಿ ನಾನು ಸ್ವಲ್ಪ ತೊಳ್ಕೊಂಡು ಕೆತ್ತಿ ಇಟ್ಟಿದ್ದೇನೆ, ಸ್ವಲ್ಪ ಸಿಪ್ಪೆನೆಲ್ಲ ತೆಗೆದಿದ್ದೇನೆ. ಬಟ್ ಪೂರ್ತಿ ಸಿಪ್ಪೆನ ಕಂಪ್ಲೀಟಾಗಿ ತೆಗಿಬೇಕು. ತೆಗೆದ ಮೇಲೆ ಮತ್ತೇನು ಮಾಡಬೇಕಂತ ತೋರಿಸ್ತೇನೆ. ಫಸ್ಟಿಗೆ ಇದರ ಸಿಪ್ಪೆನೆಲ್ಲ ಕ್ಲೀನಾಗಿ ತೆಗೆದಿಟ್ಕೊಳ್ತೇನೆ. ಈಗ ನೋಡಿ, ಈಗ ನೀಟಾಗಿ ಇದರ ಸಿಪ್ಪೆನೆಲ್ಲ ತೆಗೆದುಕೊಂಡು ಮತ್ತೆ ಇನ್ನೊಂದು ಎರಡು ಮೂರು ಸಲ ತೊಳ್ಕೊಂಡಿದ್ದೇನೆ. ಚೆನ್ನಾಗಿ ತೊಳೆದಿದ್ದೇನೆ ನೋಡಿ. ಈ ರೀತಿಯಾಗಿ ನೀಟಾಗಿ ಸಿಪ್ಪೆನೆಲ್ಲ ತೆಗೆದುಕೊಳ್ಬೇಕು. ಈ ಮಾವಿನ ಶುಂಠಿಯಲ್ಲಿ ಹಲವಾರು ಆಯುರ್ವೇದಿಕ ಗುಣಗಳು ಸಹ ಇದೆ. ಇದು ಜೀರ್ಣಕ್ರಿಯೆಗೆ ಸಂಬಂಧಿಸಿದ ತೊಂದರೆ ಹಾಗೂ ವಾಯು ಪ್ರಕೋಪವನ್ನು ಸಹ ಗುಣಪಡಿಸ್ತದೆ. ಇದರಲ್ಲಿರುವ ಆಂಟಿ ಆಕ್ಸಿಡೆಂಟ್ ಗುಣ ಚರ್ಮದ ಕಾಯಿಲೆಯನ್ನು ಗುಣಪಡಿಸ್ತದೆ. ಹಾಗೆಯೇ ಈ ಚಳಿಗಾಲದಲ್ಲಿ ಕಫ ಮತ್ತು ಕೆಮ್ಮು ಎಲ್ಲ ಮಾಮೂಲಿ. ಈ ಮಾವಿನ ಶುಂಠಿ ಕಫ ಮತ್ತು ನೋವು ನಿವಾರಕವಾಗಿ ಸಹ ಕೆಲಸ ಮಾಡುವುದರ ಜೊತೆಗೆ ಶೀತ ಕೆಮ್ಮುಗಳನ್ನು ಸಹ ಗುಣಪಡಿಸ್ತದೆ. ಹಾಗೆಯೇ ತಲೆಹೊಟ್ಟಿನ ಸಮಸ್ಯೆಗೂ ಸಹ ಈ ಶುಂಠಿಯನ್ನು ಅರೆದು ಹಚ್ಚುತ್ತಾರೆ. ಈಗ ಚೆನ್ನಾಗಿ ಸಿಪ್ಪೆ ತೆಗೆದ ಮಾವಿನ ಶುಂಠಿಯನ್ನು ತುರ್ಕೊಳ್ಬೇಕು. ಈಗ ಸಣ್ಣಗ ಸಣ್ಣಗೆ ಇದನ್ನ ಈಗ ತುರಿತೇನೆ. ನಾನಿವತ್ತು ಮಾಡಲಿಕ್ಕೆ ಹೊರಟಿರೋದು ಮಾವಿನ ಶುಂಠಿಯ ತೊಕ್ಕು. ಸೊ ಈ ತೊಕ್ಕು ಮಾಡಲಿಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡ್ಕೊಂಡು ಬರೋಣ. ಈಗ ನೋಡಿ, ಮೊದಲಿಗೆ ಮಾವಿನ ಶುಂಠಿ ಆದಮೇಲೆ ಸ್ವಲ್ಪ ಖಾರದ ಪುಡಿ, ಖಾರ ಎಷ್ಟು ಬೇಕು ಅಂತ ನೋಡ್ಕೊಂಡು ತಗೊಳ್ಳಿ. ಹಾಗೆಯೇ ಸ್ವಲ್ಪ ಅರಿಶಿಣದ ಪುಡಿ, ಇಂಗು, ನಾನಿಲ್ಲಿ ಅಂಟಿಂಗನ್ನು ತಗೊಂಡಿದ್ದೀನಿ, ಪುಡಿ ಇಂಗು ಸಹ ತೊಗೊಳ್ಬೋದು ನೀವು. ಸ್ವಲ್ಪ ಸಾಸಿವೆ, ಸ್ವಲ್ಪ ಮೆಂತೆ, ಒಂದು ಸ್ವಲ್ಪ ಹುಣಸೆ ಹಣ್ಣು, ಹಾಗೆಯೇ ಒಂದು ಸಣ್ಣ ತುಂಡು ಬೆಲ್ಲ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು. ಇದರ ಜೊತೆಗೆ ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಸಹ ಬೇಕಾಗ್ತದೆ. ಇದಿಷ್ಟು ಸಾಮಗ್ರಿಗಳು ನಮಗೆ ಮಾವಿನ ಶುಂಠಿಯ ತೊಕ್ಕು ಮಾಡಲಿಕ್ಕೆ ಬೇಕು. ನೋಡಿ, ಶುಂಠಿನೀಗ ತುರಿದಾಗಿದೆ.
ಇಷ್ಟಾಗಿದೆ ತುರಿದ ಮೇಲೆ ನೋಡಿ, ಇಷ್ಟು ಶುಂಠಿ ಸಿಕ್ಕಿದೆ. ಈಗ ತೊಕ್ಕು ಮಾಡಲಿಕ್ಕೆ ಸ್ಟಾರ್ಟ್ ಮಾಡೋಣ. ಮಾವಿನ ಶುಂಠಿಯ ತೊಕ್ಕು ಮಾಡಲಿಕ್ಕೆ ಫಸ್ಟಿಗೆ ಒಂದು ಬಾಣಲೆನ ಇಟ್ಕೊಂಡಿದ್ದೇನೆ, ಗ್ಯಾಸ್ ಆನ್ ಮಾಡಿದ್ದೇನೆ. ಸೊ ಈಗ ಬಾಣಲೆ ಸ್ವಲ್ಪ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೇನೆ. ಬಾಣಲೆ ಬಿಸಿ ಆದಮೇಲೆ ಎಣ್ಣೆ ಸ್ವಲ್ಪ ಕಾಯಲಿ. ಈಗ ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ ಇದಕ್ಕೆ. ಸಾಸಿವೆ ಸ್ವಲ್ಪ ಸಿಡಿಲಿ. ಈಗ ಇದಕ್ಕೆ ಸ್ವಲ್ಪ ಮೆಂತೆ ಹಾಕ್ಕೊಳ್ಳೋಣ. ಜಾಸ್ತಿ ಮೆಂತೆ ಹಾಕ್ಲಿಕ್ಕೆ ಹೋಗಬೇಡಿ, ಯಾಕೆ ಅಂತ ಹೇಳಿದ್ರೆ ಕಹಿ ಆಗಿಬಿಡುತ್ತೆ. ಒಂದು ಸ್ವಲ್ಪ ಸಾಕು ಮೆಂತೆ. ಸ್ವಲ್ಪ ಮೆಂತೆ ಹಾಕ್ಕೊಂಡಿದ್ದೇನೆ. ಇದೊಂದು ಸ್ವಲ್ಪ ಇದಾಗಲಿ. ಈಗ ಇದಕ್ಕೆ ತುರಿದಿಟ್ಕೊಂಡಿರೋ ಮಾವಿನ ಶುಂಠಿಯನ್ನು ಹಾಕ್ತಾ ಇದ್ದೇನೆ. ಹಾಕುವಾಗ ನಿಧಾನ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಹುಡಿ ಹಾಕೋತಾ ಇದ್ದೇನೆ. ಮಿಕ್ಸ್ ಮಾಡ್ಕೊಳ್ಳೋಣ. ಫ್ಲೇಮ್ ಸ್ವಲ್ಪ ಲೋ ಇಟ್ಕೊಂಡಿದ್ದೇನೆ. ಈಗ ಇದಕ್ಕೆ ನಾನೇನು ಹುಣಸೆ ಹಣ್ಣನ್ನ ನೆನೆಸಿಟ್ಕೊಂಡಿದ್ದೆ, ಹಾಗೆಯೇ ಇಂಗು ಅಂಟಿಂಗ್ ತೊಗೊಂಡಿದ್ದಕ್ಕಾಗಿ ಅದನ್ನು ಸಹ ನೆನೆಸಿದ್ದೆ, ಬೆಲ್ಲನ ಪುಡಿ ಮಾಡಿದ್ದೆ. ಅದು ಮೂರನ್ನು ಸಹ ಒಟ್ಟಿಗೆ ಈಗ ಏನು ಮಾಡ್ತಾ ಇದ್ದೇನೆ, ಹಾಕ್ತಾ ಇದ್ದೇನೆ. ಸೊ ಇದರಲ್ಲಿ ಹುಣಸೆ ಹಣ್ಣು, ಇಂಗು ಮತ್ತು ಬೆಲ್ಲ ಮೂರು ಸಹ ಇದೆ, ಮೂರನ್ನು ಸಹ ಹಾಕ್ತಾ ಇದ್ದೇನೆ. ಇದೀಗ ಸ್ವಲ್ಪ ಹೊತ್ತು ಚೆನ್ನಾಗಿ ಮಿಕ್ಸ್ ಆಗಲಿ, ಒಂದು ಸ್ವಲ್ಪ ಬೇಯಿಸ್ಕೊಳ್ಳೋಣ ಹೀಗೇನೆ. ಈಗ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೇನೆ. ನೋಡೋಣ, ಬೇಕಾದರೆ ಮತ್ತೆ ಹಾಕ್ಕೊಳ್ಬೋದು, ಈಗಲೇ ಜಾಸ್ತಿ ಹಾಕೋದು ಬೇಡ. ನೋಡಿ, ಈಗ ಎಣ್ಣೆ ಎಲ್ಲ ಹೇಗೆ ಮೇಲೆ ಬಂದು ನಿಂತ್ಕೊಂಡಿದೆ ಅಂತ ಕಾಣಿಸ್ತಾ ಇರ್ಬೋದು. ಈಗ ಇದಕ್ಕೆ ನಿಮಗೆ ಎಷ್ಟು ಖಾರ ಬೇಕು ಅಷ್ಟು, ತುಂಬ ಜಾಸ್ತಿ ಖಾರ ಮಾಡಬೇಡಿ, ಮಕ್ಕಳಿಗೆಲ್ಲ ತಿನ್ನಲಿಕ್ಕೆ ಕಷ್ಟ ಆಗ್ಬೋದು. ಸೊ ಹಾಗಾಗಿ ನೋಡಿಕೊಂಡು ಖಾರ ಹಾಕಿ, ನಿಮಗೆ ಎಷ್ಟು ಖಾರ ಬೇಕು ಅಷ್ಟು ನೋಡಿಕೊಂಡು ಖಾರ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ಹೇಳಿ. ಸೊ ಇದು ಎಲ್ಲದ್ರ ಜೊತೆಗೂ ಚೆನ್ನಾಗಾಗುತ್ತೆ. ದೋಸೆ ಜೊತೆ ಚಿ ತಿನ್ಬೋದು, ಚಪಾತಿ, ಅನ್ನ, ರೊಟ್ಟಿ ಯಾವುದ್ರ ಜೊತೆ ಬೇಕಾದರೂ ತಿನ್ಬೋದು ನೀವು. ತುಂಬ ಚೆನ್ನಾಗಾಗುತ್ತೆ. ನೋಡಿ ಹೇಗೆ ಎಣ್ಣೆ ಎಲ್ಲ, ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು ಬಹುಶಃ. ನಾನು ಹಾಕಿದ ಎಣ್ಣೆ ತುಂಬ ಸ್ವಲ್ಪ ಜಾಸ್ತಿ ಆಯಿತು ಅನಿಸುತ್ತೆ, ಬಟ್ ಎಣ್ಣೆ ಹಾಕಿದರೆ ನೀವು ಎಷ್ಟು ಟೈಮ್ ಇಟ್ಟಿದ್ರೂ ಕೆಡಲ್ಲ. ಸೊ ನಾನೇನು ಕೊಬ್ಬರಿ ಎಣ್ಣೆ ಹಾಕಿದ್ದು. ಸೊ ತುಂಬ ಟೈಮ್ ಇಟ್ಕೊಂಡು ತಿನ್ಬೋದು ನೀವೇನು ಹಾಳಾಗಲ್ಲ. ಸ್ವಲ್ಪ ಹೊತ್ತು ಇದನ್ನು ಮುಚ್ಚಿಡೋಣ.
ಸ್ವಲ್ಪ ಹೊತ್ತು ಹೀಗೇನೆ ಇರಲಿ. ಈಗ ಮಾವಿನಕಾಯಿ ತೊಕ್ಕು ರೆಡಿ ಆಗಿದೆ ಅಂತ ಅನಿಸುತ್ತೆ. ಹಾಂ ನೋಡಿ, ಈಗ ನಮ್ಮ ಮಾವಿನಕಾಯಿ ತೊಕ್ಕು ರೆಡಿ ಆಗಿದೆ. ಸೊ ತುಂಬ ಚೆನ್ನಾಗಿದೆ ಕಲರು. ನೋಡುವ ಈಗ ಹೇಗೆ ಟೇಸ್ಟ್ ಹೇಗೆ ಬಂದಿದೆ ಅಂತ ಸಹ ನೋಡುವ ಒಂದು ಸ್ವಲ್ಪ. ಬಿಸಿ ಇದೆ. ವಾವ್, ಸೂಪರಾಗಿದೆ ಟೇಸ್ಟು. ಸೇಮ್ ಮಾವಿನಕಾಯಿ ತೊಕ್ಕು ಹೇಗೆ ತಿಂತೇವೆ ನಾವು ಅದೇ ಟೇಸ್ಟ್ ಇದೆ. ಸೇಮ್ ಮಾವಿನಕಾಯಿ ತೊಕ್ಕು ಹಾಗೇ ಇದೆ. ನೀವು ಎಲ್ಲಾದರೂ ಈ ರೀತಿ ಮಾವಿನ ಶುಂಠಿ ಸಿಕ್ಕಿದರೆ ಈ ರೆಸಿಪಿಯನ್ನು, ಈ ಮಾವಿನ ಶುಂಠಿಯ ತೊಕ್ಕನ್ನು ಮಾಡಿ ತಿನ್ನಿ ಅಂತ ಹೇಳ್ತಾ ನಮ್ಮ ಇವತ್ತಿನ ವಿಡಿಯೋವನ್ನು ನಾವು ಮುಗಿಸ್ತಾ ಇದ್ದೇವೆ.
ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.